ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷರಾದ ಜಗದೀಶ್ ಚೌಧರಿರವರು ನೆಲಮಂಗಲ ತಾಲೂಕು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಅಕ್ಕ ತಂಗಿಯರಿಗೆ ಬಾಗಿನ ಕೊಡುವ ಕಾರ್ಯಕ್ರಮವನ್ನು ಅವರ ನಿವಾಸದಲ್ಲಿ ಏರ್ಪಡಿಸಿದರು. ಈ ಕಾರ್ಯಕ್ರಮಕ್ಕೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ನಾಗರಾಜು, ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಮರಿಸ್ವಾಮಿ ಅವರು ಹಾಗೂ ವಿಜಯಲಕ್ಷ್ಮಿ ಜಗದೀಶ್ ಚೌಧರಿ, ಮಂಜುಳಾ ಸುರೇಶ್ ಎಲ್ಲ ಕಾರ್ಯಕರ್ತರು ಭಾಗಿಯಾಗಿದ್ದರು. ಜಗದೀಶ್ ಚೌಧರಿರವರು ಏಳು ವರ್ಷದಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಆಶಾ ಕಾರ್ಯಕರ್ತರ ನಿಸ್ವಾರ್ಥ ಸೇವೆಗೆ ಈ ಬಾಗಿನ ಸಣ್ಣ ಒಂದು ಗೌರವ. ಕೋವಿಡ್ ನೈನ್ಟೀನ್ ಮಹಾಮಾರಿಯ ಸಮಯದಲ್ಲಿ ಆಶಾ ಕಾರ್ಯಕರ್ತರು ತಮ್ಮ ಪ್ರಾಣದ ಹಂಗು ತೊರೆದು ಜನರ ಜೀವ ಉಳಿಸಲು ದುಡಿದಿದ್ದಾರೆ. ಇವರಿಗೆ ಅಣ್ಣನ ಸ್ಥಾನದಲ್ಲಿ ನಿಂತು ಬಾಗಿನ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಎಲ್ಲ ಮಹಿಳೆಯರು ಜಗದೀಶ್ ಚೌಧರಿ ಹಾಗೂ ಕುಟುಂಬದವರಿಗೆ ಆಶೀರ್ವದಿಸಿದರು. ವರದಿ ಶೋಭಾ, ಬೆಂಗಳೂರು.
ಮಾಡಿ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಶಕ್ತಿ ತುಂಬಕ್ಕದ ಅಧರ್ಮ ಕರ್ತವ್ಯ ನಮ್ದು. ಇವತ್ತು ಅವ್ರ ಪರಿಸ್ಥಿತಿ ಹೆಂಗೈತೆ ಅಂತಂದ್ರೆ ಎಂಟು ಸಾವಿರ ಒಬ್ಬರಿಗೆ ಹನ್ನೆರಡು ಸಾವಿರ ರೂಪಾಯಿ ಒಬ್ಬರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವಧನ ಯಾವ ಮಟ್ಟಕ್ಕೂ ಕೂಡ ಸಾಲ್ತಾ ಇಲ್ಲ. ನಾನು ಪ್ರತಿ ವರ್ಷನೂ ಕೂಡ ಎಲ್ಲ ಮಾಧ್ಯಮದಲ್ಲೂ ಕೂಡ ನಾನು ಏನೇ ಮಾತಾಡಿದ್ರು ಎಲ್ಲೂ ಅದೇನು ಹೇಳ್ತಾರೆ ನರಿಕ್ಕೂ ಗಿರಿಂಗ್ ಬಿಟ್ಟಲ್ಲ ಅನ್ನೋ ರೀತಿಲಿ ಯಾರಿಗೂ ಕೂಡ ಆಗ್ತಾ ಇಲ್ಲ. ನಾನು ನನ್ನ ಜೀವನದ ಕೊನೆ ಉಸಿರುವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲಂತ ಕೆಲಸನೇ ಇಲ್ಲ. ನನ್ನ ಕೈಲಾದ ರೀತಿಯಲ್ಲಿ ನಾವು ಕರೆದು ಅರ್ಶಿನ ಕುಂಕುಮ ಕೊಡೋಂಥ ಕೆಲಸ ಪ್ರತಿ ವರ್ಷನೂ ಕೂಡ ಮಾಡ್ತಾ ಇದ್ದೀನಿ. ಅದ್ರ ಒಂದು ಭಾಗ ಇದು. ಅವರೆಲ್ರಿಗೂ ಶುಭವಾಗ್ಲಿ. ಗೌರಿ ಗಣೇಶ ಹಬ್ಬದ ಆದ್ಮೇಲಾದ್ರೂ ಕೂಡ ಅವರೆಲ್ರಿಗೂ ಒಳ್ಳೇದಾಗಂತ ಕಾರ್ಯಕಲ್ಪ ಸ್ಟಾರ್ಟ್ ಆಗ್ಲಿ. ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡೋಂಥ ಅವಕಾಶ ಕಲ್ಪಿಸ್ಕೊಡ್ಲಿ. ನಾನು ಅಲ್ಲಿ ಕೂಡ ಮಾತಾಡ್ಬೇಕಾದ್ರೆ ಮಾತನ್ನ ಹೇಳಿದ್ದೀನಿ. ಅವ್ರ ಮನೆಯೊಳಗೆ ಯಾರು ಕೂಡ ಒಳ್ಳೆ ಎಜುಕೇಶನ್ ಮಾಡಿ ಮುಂದಿನ ದಾರಿಗೆ ತೊಂದರೆ ಆಗದೆ ಅಂತಕ್ಕಂಥದ್ದು ಅಂಗನವಾಡಿ ಕಾರ್ಯಕರ್ತರಲ್ಲಿ ಆಶಾ ಕಾರ್ಯಕರ್ತರ ಮಕ್ಳಿಗೆ ಯಾರು ತೊಂದರೆ ಆಗಿದ್ರೆ ಅದನ್ನ ಕರೆದು ಮಾತಾಡಿ ಅವ್ರಿಗೆ ಸಂಪೂರ್ಣ ಜವಾಬ್ದಾರಿ ತಗೊಳ್ಳೋಂಥ ಕೆಲಸನೂ ಕೂಡ ಮುಂದಿನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ಬಂದು ಸಹಕಾರ ಕೊಟ್ಟರು. ನಾನು ಇದನ್ನ ವೇದಿಕೆ ಮಾಡಿ ದಬ್ಬಾಳಿಕೆ ತೋರಿಸ್ಕೊಳ್ಳೋಂಥ ಅವಶ್ಯಕತೆ ಎಲ್ಲೂ ಕೂಡ ಇಲ್ಲ. ಎಲ್ಲರೂ ಕಣ್ಣು ಕಾಣದ ರೀತಿಯಲ್ಲಿ ಸಹಾಯ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು ನಮ್ಮ ಅರ್ಶಿನ ಕುಂಕುಮ ಕೊಡ್ಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ. ಅದರಂತೆ ಈ ಕಾರ್ಯಕ್ರಮ ಶುಭವಾಗಿ ನೆರವೇರೈತೆ. ಎಲ್ಲರೂ ಸುಭಿಕ್ಷೆಯಿಂದ ವಾಸ ಮಾಡೋಂಥ ಕಲ್ ಕಲ್ಪನೆಯನ್ನ ಆ ಗೌರಿ ಗಣೇಶ ಕಲ್ಪಿಸ್ಕೊಡ್ಲಿ. ಮತ್ತೊಮ್ಮೆ ತಾಲೂಕಾದ್ಯಂತ ಪ್ರತಿಯೊಬ್ಬರು ಕೂಡ ಗಣೇ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರುತ್ತಾ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಭಗವಂತ ಶಕ್ತಿ ಕೊಡ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ.
ಅವರು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಒಳ್ಳೆಯ ಕಾರ್ಯಕ್ರಮವನ್ನು ಸುಮಾರು ಏಳು ವರ್ಷಗಳ ಕಾಲದಿಂದ ಹಮ್ಮಿಕೊಂಡ್ಬಂದಿದ್ದಾರೆ. ಕಡು ಬಡವರು, ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರಿಗೆ ಅವ್ರು ತುಂಬಾ ಅಂತ ಸಾಹುಕಾರರೇನಲ್ಲ, ಬಡವರು ಅವರು. ಅಂಥವ್ರಿಗೆ ಗುರುತಿಸಿ ಒಂದು ಅಣ್ಣ ತಮ್ಮಂದಿರ ಬಾಂಧವ್ಯದಲ್ಲಿ ಅವ್ರಿಗೆ ಒಂದು ಕಾಣಿಕೆಯನ್ನ, ಅಂದ್ರೆ ಒಂದು ಸೀರೆ, ಒಂದು ಬಾಗಿಣನ್ನ ಅರ್ಪಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಮ್ಮ ಮರಸಮ್ಮನವರು, ಜಿಲ್ಲಾಧ್ಯಕ್ಷರು ಮಲ್ಲಣ್ಣವರು ಮತ್ತು ಎಲ್ಲ ಎಲ್ಲ ಪ್ರಮುಖ ಗಣ್ಯರು ಬಂದು ಅವ್ರಿಗೆ ಆಶೀರ್ವಾದ ಮಾಡಿ ಇದೇ ಕೆಲಸ ಮುಂದೆ ಮಾಡ್ಲಿ ಅಂತ ಹೇಳ್ತಾ ಇದೀವಿ. ಅವರು ಸಹ ಮುಂದೆ ರಾಜಕೀಯವಾಗಿ ಬೆಳೆದ್ರೆ ಇನ್ನೂ ಶಕ್ತಿ ಬರ್ತದೆ. ಹಂಗಾಗಿ ನಮ್ಮ ಮರಸಮ್ಮಣ್ಣವರು ಯಡಿಯೂರಪ್ಪನವರ ಬಲಗೈ ಬಂಟನಾಗಿ ಶಿಷ್ಯರಾಗಿ ಅವ್ರಿಗೂ ಸಹ ಒಂದು ಅವ್ರ ಅವ್ರು ಹೇಳಿದ ಮೇಲೆ ಮರ್ಸಮ್ಮಣ್ಣವರು ಕೈ ಶಕ್ತಿ ಮೀರಿ ಕೆಲಸವನ್ನ ನಂಬಿಸಿ ಮೋಸ ಮಾಡಲ್ಲ, ಮಾಡ್ತಾರೆ. ಆ ರೀತಿ ಅವ್ರಿಗೇನಾದ್ರೂ ಆಸೆ ಇದ್ರೆ ಮುಂದೆ ಮುಂದೆ ಎಲ್ಲಾದ್ರೂ ಎಮ್ ಎಲ್ ಎಗೆ ನಿಲ್ಲುವಂತ ಅವಕಾಶವನ್ನ ಮಾಡಿಸ್ಕೊಡ್ತಾರೆ. ಅವರು ಉನ್ನತ ಮಟ್ಟಕ್ಕೆ ಹೋದ್ರೆ ಇನ್ನೂ ಬಡವರಿಗೆ ಆಸರೆಯಾಗಿ ನಿಲ್ತಾರೆ. ಜಗದೀಶ್ ಚೌಧರಿ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಮರ್ಸಮ್ಮಣ್ಣವರು ಎಲ್ಲ ಹಿರಿಯ ಕಾರ್ಯಕರ್ತರು ಅವ್ರಿಗೆ ಆಶೀರ್ವದಿಸಿ ಇವತ್ತು ಈ ಕೆಲಸವನ್ನ ನೆರವೇರಿಸಿದ್ವಿ.
ನೆಲಮಂಗಲದಲ್ಲಿ ಯಾವ ತಾಲೂಕಿಗೆ ಜೆಡ್ ಪಿ ಆಗಿ ನಿಲ್ತಾ ಇದಾರೆ ಸರ್ ಇವಾಗ?
ಅಲ್ಲ, ಜಡ್ಪಿಗೆ ಅಂತೇನಿಲ್ಲ, ಅವ್ರು ಇಷ್ಟಪಟ್ರೆ ಯಾವ ಎಲ್ಲಾದ್ರೂ ಗೆಲ್ಲಿಸ್ಕೊಂತೀವಿ ಅವ್ರನ್ನ. ಅವ್ರು ನಿಂತರೆ ಜಗದೀಶ್ ಚೌಧರಿ ಅವರು ರಾಜಕೀಯವಾಗಿ ಏನೇನು ಮಾಡ್ತಾ ಇಲ್ಲ, ಇದು ರಾಜಕೀಯ ಅವ್ರಿಗೆ ಏನಿದ್ರು ಎಮ್ ಎಲ್ ಎ ಆಸೆ ಇದೆ. ಇಲ್ಲಿ ರಿಸರ್ವ್ ಇರೋದ್ರಿಂದ ಇಲ್ಲಿ ಆಗಲ್ಲ. ಬೇರೆ ಜಿಲ್ಲೆಗಳಲ್ಲಿ ಅವ್ರು ಏನಾದ್ರು ಅವಕಾಶ ಸಿಕ್ಕಿದ್ರೆ ಮರ್ಸಮ್ಮನ ಸಹಕಾರ ಮಾಡಿ ಅವ್ರಿಗೆ ಟಿಕೆಟ್ ಅನ್ನ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡ್ತಾರೆ.
ಈಗ ಸದ್ಯ ಯಾವ ಭಾಗದಲ್ಲಿ ಜೆಡ್ ಪಿಗೆ ಕೊಡ್ತಾ ಇದ್ದಾರೆ ಸರ್?
ಅಲ್ಲ, ಅವ್ರು ಎಲ್ಲಿ ರಿಸರ್ವ್ ಬಿಟ್ಟು ಜನರಲ್ ಬಂದ್ರೆ ಎಲ್ಲಾದ್ರೂ ಐದು ಕ್ಷೇತ್ರದಲ್ಲಿ ಆರು ಇದಾವೆ ನಮ್ಮ ನಮ್ಮ ವ್ಯಾಪ್ತಿಗೆ ಬರುವಂತದ್ದು, ಆರಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಜನರಲ್ ಬಂದ್ರೆ ಅವ್ರು ನಿಲ್ತೀವಿ ಅಂದ್ರೆ ಅವ್ರಿಗೆ ಅವಕಾಶನ ಮಾಡ್ಕೊಡ್ತೀವಿ. ಧನ್ಯವಾದ.
ಇರೋದ್ರಿಂದ ಸಾಕಷ್ಟು ಜನ ಬೇರೆ ಬೇರೆ ಭಾಗಗಳಿಂದ ಬಂದು ಇಲ್ಲಿ ಜೀವನವನ್ನು ಕಟ್ಕೊಂಡಿದ್ದಾರೆ. ಅಂತ ಹೆಣ್ಮಕ್ಳಿಗೂ ಸಹ ಕರೆದು ಬಾಗಿನ ಕೊಟ್ಟಿರುವಂತದ್ದು ಅವ್ರ ಕಣ್ಣಲ್ಲಿ ನೀರಾಗ್ತಾ ಹೇಳಿದ್ರು, ನಾವು ಮನೆ ದೂರ ಇದೆ, ಅಂತಂದಿರು ಸಂಪರ್ಕ ಇಲ್ದಂಗಾಗಿದೆ, ನಮ್ಮ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಚೌಧರಿ ಅಣ್ಣವರು ಬಾಗಿನ ಕೊಟ್ಟಿದ್ದಾರೆ ಅಂತ. ಆ ಒಂದು ಭಾವನೆ ಏನ್ ಹೇಳ್ತೀರಾ ಸರ್?
ನಾವು ಅದನ್ನ ವರ್ಣನೆ ಮಾಡ್ಲಿಕ್ಕೆ ಆಗಲಿರ್ತಕ್ಕಂಥ ಒಂದು ಬಾಂಧವ್ಯ ಇದು. ಇವತ್ತು ನಮ್ಮನೇಲೂ ಕೂಡ ನಮ್ಮ ಅಕ್ಕ ತಂಗಿದಿರು ಯಾವ ರೀತಿ ಭಾವನೆಯಲ್ಲಿ ನೋಡ್ತಾ ಇದ್ದೀನಿ, ಆ ಭಾವನೆಯಲ್ಲಿ ನೋಡಿ ಅವ್ರನ್ನೂ ಕೂಡ ಸ್ವೀಕಾರ ಮಾಡ್ಬೇಕು ಅಂತಕ್ಕಂಥ ನನ್ನ ಆಶಯ. ಅದರಲ್ಲಿ ಏನೋ ಒಂದು ಐದ್ ಸಾವಿರ, ಅಟ್ಲೀಸ್ಟ್ ಒಂದು ಐದ್ ಸಾವಿರ ದುಡ್ಡು, ಒಂದು ಬೆಳ್ಳಿ ಕಾಯಿನ ಚಿನ್ನದ ಕಾಯಿನ ಇದ್ರೆ ಏನೋ ಹೇಳ್ಬೋದಾಗಿತ್ತು, ಬಟ್ ಯಾವುದು ಕೂಡ ಇಲ್ಲ. ಅವರು ಕೋರ್ತಾ ಇರೋದಿಷ್ಟೇ, ನನ್ಗೆ ಹೇಳ್ಕೊಳಕ್ ಯಾರಾದ್ರೂ ಕೂಡ ಒಬ್ಬ ಸೋದರ ಸಂಬಂಧದಲ್ಲಿ ಈ ತಾಲೂಕಲ್ಲ ಭಾವನೆ, ನಮ್ ಸಮಸ್ಯೆಗಳು ಕಷ್ಟಗಳು ಬಂದು ಅವ್ರನ್ನ ಮಾತಾಡಿಸ್ಬೋದು ಅಂತಕ್ಕಂಥ ಭಾವನೆಗಳು ಬೆಳೀತಾ ಇದಲ್ಲ, ಆ ಭಾವನೆಗೆ ಬೆಲೆ ಕಟ್ಟಕ್ಕಾಗದ ವಸ್ತು ಅದು. ಆದ ಕಾರಣ ಅವರು ಏನು ಅವ್ರ ಅಣ್ಣ ತಮ್ಮದಿರ್ನ ಯಾವ ರೀತಿ ಸೋದರ ಭಾವನೆ ನೋಡ್ತಾವ್ರೆ, ನನ್ನ ಕೂಡ ಆ ಥರ ನೋಡಿರೋದ್ರಿಂದ ನಂದಿದ್ರಲ್ಲಿ ಯಾವುದೇ ದೊಡ್ಡಸ್ಕೆ ಇಲ್ಲ. ಅವ್ರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿ ಮುಂದೆ, ಅವ್ರು ನನ್ನ ಇಟ್ಟಿರ್ತಕ್ಕಂಥ ಭರವಸೆ ಮುಂದೆ, ಅವ್ರು ನನ್ನ ತಲೆ ಮೇಲೆ ಲಕ್ಷತೆ ಕಾಳಾಕಿ ನಿಂಗೆ ಒಳ್ಳೇದಾಗಲಿ ಅಂತಕ್ಕಂಥ ಹೇಳ್ತಾ ಇರ್ತಕ್ಕಂಥ ಭಾವನೆಗಳ ಮುಂದೆ ನಂದು ಯಾವುದೂ ದೊಡ್ಡದಲ್ಲ. ನಾನೆಲ್ಲರೂ ಕೂಡ ಸೋತಿದ್ದೀನಿ, ಸೊರಗಿದ್ದೀನಿ. ನಾನು ಕೇಳೋದಿಷ್ಟೇ, ಅವ್ರ ಮಕ್ಳಿಗಾದ್ರೂ ಒಳ್ಳೇದಾಗ್ಲಿ, ಅವ್ರು ಬೀಳ್ತಾ ಇರ್ತಕ್ಕಂಥ ಕಷ್ಟಕ್ಕೆ ಪ್ರತಿಫಲ ಸಿಗ್ಲಿ, ಅವ್ರ ಪರವಾಗಿ ಯಾರು ಕೂಡ ವಿಧಾನಸಭೆಯಲ್ಲಿ ಮಾತಾಡೋಂಥ ಅವಕಾಶ ಸಿಗ್ಲಿ. ಏನೋ ಒಂದು ಮಕ್ಳಿಗೆ ಒಂದ್ ರೂಪಾಯಿ ಕೊಡ್ತಾರೆ ಅಂತಂದ್ರೆ ಅದರಲ್ಲಿ ಯಾರೋ ಒಬ್ಬ ಬಿಜಾಪುರ ಡಿಸ್ಟಿಕ್ ಅಲ್ಲಿ ಯಾರೋ ಒಬ್ಬ ನೋಡಿದ ಅಂಗನವಾಡಿ ಕಾರ್ಯಕರ್ತರು ಆ ಹುಲ್ಲಲ್ಲಿ ಕೇವಲ ಒಂದೇ ಒಂದ್ ಕೆಜಿ ಅಕ್ಕಿನ ಒಂದು ಉಪ್ಪಿನ ಪಣ್ಣ ತಗೊಂಡೋಗಿದ್ರೆ ಆ ಎಮ್ಮನ್ನು ಒಡೆದಿದ್ದು ನೋಡಿ ಕಣ್ಣೀರ್ ಬಂದ್ಬಿಡ್ತು ನನಗೆ. ಅಂತ ಏನೋ ಸ್ಥಿತಿ ಜೀವನ ಮಾಡ್ತಾ ಇರ್ತಕ್ಕಂಥ ತಾಯಂದಿರಿಗೆ ಸರ್ಕಾರ ಗಮನಹರಿಸಿ ಸಪೋರ್ಟ್ ಮಾಡ್ಲಿ. ನಾನ್ ಮಾಡ್ತಕ್ಕಂಥ ಅಳಿಲ್ ಸೇವೆನ ಹೊರತು ಅಕ್ಕಪಕ್ಕ ಶಕ್ತಿ ಇರ್ತಕ್ಕಂಥವ್ರು, ಈ ತಾಲೂಕಲ್ಲಿ ಶಕ್ತಿ ಇರ್ತಕ್ಕಂಥವ್ರು ಅವ್ರಿಗೆ ಸಹಾಯ ಮಾಡೋಂಥ ಮನೋಭಾವನೆ ಮನಸ್ಥಿತಿ ಹುಟ್ಲಿ. ನನ್ನ ರೀತಿ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಅವ್ರಿಗೆ ಧೈರ್ಯ ತುಂಬಂತ ಕೆಲಸ ಮಾಡಿ, ಅವರು ಕೂಡ ನನ್ನ ಸೋದರ ಬಾಂಧವ್ಯ, ನನ್ನ ಅಕ್ಕ ತಂಗಿದ ಸೋದರ ಸಂಬಂಧ ಅಂತ ತಿಳ್ಕೊಂಡು ಅವ್ರ ಜೊತೆಲಿ ಹೋಗುವಂತ ಕೆಲಸ ಮಾಡ್ಲಿ ಅಂತ ಆಶಯಿಸ್ತೀನಿ. ಇವತ್ತು ಹಲವಾರು ಜನ ಬೇರೆ ಕಡೆಯಿಂದ ಈಗ ಅಂಗನವಾಡಿ ಕೆಲಸ ಇರ್ತಕ್ಕಂಥವ್ರು ಎಂಥವ್ರು ಅಂತಂದ್ರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಂಕಷ್ಟದಲ್ಲಿರ್ತಕ್ಕಂಥವ್ರು, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನ ಅಲ್ಲಿ ಸೇರಿರ್ತಕ್ಕಂಥವ್ರು ಯಾರು ಹನ್ನೆರಡು ಸಾವಿರ ರೂಪಾಯಿಗೆ ಎಂಟು ಸಾವಿರ ರೂಪಾಯಿ ಕೆಲಸ ಮಾಡ್ತಾರೆ. ಆದ ಕಾರಣ ಅವರೆಲ್ಲರೂ ಕೂಡ ಇವತ್ತು ಬಂದವ್ರೆ, ಶುಭ ಹಾರೈಸವ್ರೆ. ನನಗೂ ಕೂಡ ಒಳ್ಳೇದಾಗಲಿ ಅಂತಲೇ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋರೆ. ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಆ ಭಗವಂತ ನನಗೆ ಹೆಚ್ಚಿನ ರೀತಿ ಆರೋಗ್ಯ ಆಯಸ್ಸು ಕೊಡೋದಿದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಸಹಕಾರ ಕೆಲಸ ಮಾಡ್ತಕ್ಕಂಥ ಅವರು ಕೊಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ತಾವು ಭಾಷಣದಲ್ಲಿ ಹೇಳ್ತಾ ಇದ್ರಿ, ಇದು ಬಾಗಿನ ತಗೊಳ್ಳಿಕ್ಕೆ ಹೋಗ್ಬೇಡಿ ಅಂತಕ್ಕಂಥ ರಾಜಕಾರಣ ನಡೀತಾ ಇದೆ ಅಂತ ಹೇಳಿದ್ರಿ.
ಯಾವ ವರ್ಷನೂ ಆ ಥರ ಇರಲಿಲ್ಲ. ಬಹುಶಃ ಈ ವರ್ಷ ಏನೋ ಸಿ ಡಿ ಪಿ ಫೋನ್ ಮಾಡಿ ಅವರು ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷರು ಹೋಗ್ಬೇಡಿ ಅಂತೇಳಿ, ನನಗೆ ಯಾವ ಪಟ್ಟನೂ ಕೂಡ ಬೇಡ, ಇದು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ತಾಲೂಕು ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ ಬಿಟ್ರೆ ನಾನೆಲ್ಲೂ ಕೂಡ ಚಿಹ್ನೆ ತೋರಿಸ್ಕೊಂಡು ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಮುಂದೆ ನಾನು ಸಪೋರ್ಟ್ ಮಾಡಿ ಅಂತ ಕೇಳೋಂಥ ಅವಶ್ಯಕತೆ ನನಗಿಲ್ಲ. ಇವತ್ತು ನಾಳೆ ಏನು ಜಿಲ್ಲಾ ಪರಿಷತ್ ಎಲೆಕ್ಷನ್ ಆಗಲಿ, ವಿಧಾನಸಭೆ ಎಲೆಕ್ಷನ್ ಆಗಲಿ, ಲೋಕಸಭಾ ಚುನಾವಣೆ ಆಗಲಿ, ಯಾವುದು ಒಂದು ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತ್ ಚುನಾವಣೆನೂ ಕೂಡ ಇಲ್ಲ. ನಾನು ಕೊರೋನಾ ಸಂದರ್ಭದಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕಲ್ಪ ಇವತ್ತೇನೋ ಸಿ ಡಿ ಪಿ ನಾನೇ ಮಾತಾಡೋ ಪಾಪ ಸ್ಪಂದಿಸಿದ್ರು. ಕೊನೆಗಾದ ಕೊನೆಗವರು ಏನೋ ಬೆಳಗ್ಗೆ ಮೆಸೇಜ್ ಹಾಕಿದ್ರಂತೆ, ಯಾರು ಕೂಡ ಕಾರ್ಯಕ್ರಮಕ್ಕೆ ಹೋಗ್ಬಾರ್ದು, ಯಾರ್ದು ಆದೇಶ ಐತೆ ಅಂತೇಳಿ. ಬಟ್ ಯಾರ ಆದೇಶ ಅಂತ ನನಗೆ ಕೂಡ ಗೊತ್ತಿಲ್ಲ. ಆದರೂ ತಿರ್ಗಾ ಅವರೆಲ್ಲರಿಗೂ ಮೆಸೇಜ್ ಹಾಕಿಲ್ಲ, ನೀವು ಆ ಕಾರ್ಯಕ್ರಮಕ್ಕೆ ಹೋಗಿ ಅಂತ ಕಳಿಸ್ಕೊಟ್ರಂತೆ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಇಲ್ಲಿ J D S, Congress, B J P ನತ್ಕಿನ ಬಂಡವಾಳಶಾಹಿಗಳು ಈ ತಾಲೂಕಲ್ಲಿ ಯಾರ್ಯಾರವ್ರೆ ಅವರೆಲ್ಲರೂ ಕೂಡ ಇಂಥ ಕಾರ್ಯಕಲ್ಪಗಳಿಗೆ ಕೈ ಜೋಡಿಸಿ ಅಲ್ಪತೃಪ್ತರಿಗೆ, ನಿರ್ಗತಿಕರಿಗೆ ನಮ್ಮ ಕೈಲಾದ ಸಹಾಯ ಮಾಡತಕ್ಕಂಥ ಮುಂದೆ ಬರಲಿ. ಇಲ್ಲ ಯಾರನ್ನು ತಗೊಳ್ಳೋದು ಬೇಡ, ಹೊಗಳೋದು ಬೇಡ, ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಅಲ್ಟಿಮೇಟ್ಲಿ ಎಲ್ಲರೂ ಬರೋಂಥ ಕೆಲಸ ಆಯಿತು. ಕನಿಷ್ಠ ಪಕ್ಷ ಕೆಲವು ಜನ ತಪ್ಪಿಸ್ಕೊಂಡಿರ್ಬೇಕು, ತೊಂದರೆ ಇಲ್ಲ. ಆ ತಪ್ಪಿಸ್ಕೊಂಡಿರ್ತಕ್ಕಂಥವ್ರು ಕೂಡ ಮನೆ ಕಳ್ಸೋಂಥ ಕೆಲಸ ಮಾಡ್ತೀನಿ. ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ.
ರಾಜಕೀಯ ಪ್ರೇರಿತವೇನೂ ಅಲ್ಲ ಇದು. ಗೌರಿ ಗಣೇಶ ಹಬ್ಬದಕ್ಕೆ ಅವರು ಪ್ರತಿ ವರ್ಷ ಏಳು ಸುಮಾರು ಏಳು ವರ್ಷಗಳಿಂದ ಕಾಲ ಅವರು ಎಲ್ಲರಿಗೂ ಕೂಡ ಅಕ್ಕ ತಂಗಿಯರಿಗೆ ಬಾಗಿಣ ಕೊಡತಕ್ಕಂಥ ವ್ಯವಸ್ಥೆ. ಆಶಾ ಕಾರ್ಯಕರ್ತರು ಸುಮಾರು ಆ ಕೋವಿಡ್ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇವರೆಲ್ಲರೂ ಕೂಡ ಕೋವಿಡ್ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕೆಲಸ ಮಾಡಿ ಅವತ್ತು ಏನು ಗುರುತಿಸಿ ಅವತ್ತಿನಿಂದನೂ ಕೂಡ ಪ್ರತಿ ವರ್ಷ ಬಾಗಿಣವನ್ನ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗೆ ಇವತ್ತೂ ಕೂಡ ಇದು ಬಾಗಿಣವನ್ನ ಕೊಡೋದಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದು ಬಾಗಿಣವನ್ನ ಸ್ವೀಕಾರ ಮಾಡ್ತಾ ಇರತಕ್ಕಂಥದ್ದು ಒಂದು ಒಂದು ಪದ್ಧತಿ ಮಾಡಿದ್ದಾರೆ ನಮ್ಮ ಆ, ಆ, ಜಗದೀಶ್ ಚೌಧರಿ ಅವರು. ಹಾಗೆ ಇವತ್ತು ಆ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ನಾಗರಾಜರು, ನಾನು, ನಮ್ಮ ಮಲ್ಲಯ್ಯನವರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನ ನಡೆಸ್ತಾರೆ.
ಈಗ ಜಗದೀಶ್ ಚೌಧರಿ ಅವರು ಏಳು ವರ್ಷದಿಂದ ಸತತವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ರಿಗೆ ಯಾವ ರೀತಿ ಪ್ರೇರೇಪಣೆ ಮಾಡಕ್ ಇಷ್ಟಪಡ್ತೀರಾ ತಾವು?
ನಾವು ಅವ್ರನ್ನ ಒಳ್ಳೆ ಕೆಲಸ ನೋಡಿ ಒಳ್ಳೆ ಕೆಲಸ ಮಾಡ್ತಾರೆ, ರಾಜಕ ರಾಜಕೀಯವಾಗಿ ಬೆಳೀಲಿಕ್ಕೆ ಒಂದು ಅವಕಾಶ ಇದೆ. ಹಾಗಾಗಿ ನಾವು ಅವ್ರನ್ನ ಗುರುತಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಒಳ್ಳೆ ನೆಲಮಂಗಲ ತಾಲೂಕು ಅಧ್ಯಕ್ಷರನ್ನು ಕೂಡ ಮಾಡಿದ್ದೀವಿ. ಬರುವಂತ ದಿವಸಗಳಲ್ಲಿ ಯಾವ್ಯಾವ ಅವಕಾಶ ಸಿಗ್ತಾವೋ ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ಅವ್ರಿಗೂ.
ಸರ್ ಮಹೇಶ್ ಅವರೇ, ಲೋಗೋ ಕಾಣ್ತಲ್ಲ ನೋಡ್ರಿ.
ಹಾ, ಆಯ್ತು ಸರ್, ಇವತ್ತು ಬಾಗಿನ.
ಹೇಳ್ರಿ.
ಸೇರಿ ತಾಲೂಕಲ್ಲಿ ಗುರುಸಕ್ಕೆ ಅವಕಾಶ ಮಾಡಿಕೊಂಡಂತ ರಾಜಕೀಯದ ಗುರುಗಳಾದ ಮಲ್ಲಣ್ಣ ಮಲ್ಲಣ್ಣವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಸತೀಶ್ ಅಣ್ಣವರು, ಅರುಣ, ಉಳಿದೆಲ್ಲ ಹಲವಾರು ಜನ ನಮ್ಮ ಸಿದ್ದರಾಜಣ್ಣವರವರೇ, ಗ್ರಾಮ ಪಂಚಾಯತ್ ಸದಸ್ಯರುಗಳವರೇ, ಮಹಿಳಾ ಅಧ್ಯಕ್ಷರು ನಮ್ಮ ಆ ಮಂಜುನಾಥ್ ಸುರೇಶ್ ರಾಜಮ್ಮಕ್ಕರವರೇ, ನನ್ನ ಶ್ರೀಮತಿ ಅವರೇ, ನಮ್ಮ ಚಿಕ್ಕಮ್ಮರವರೇ, ಎಲ್ಲರೂ ಕೂಡ ಅದಕ್ಕಿಂತ ಹೆಚ್ಚಿನ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನು ಆರೈಸಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರ ಪಾದಗಳಿಗೆ ನಾನು ನಮಸ್ಕಾರಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತೀನಿ ತಾಯಿ. ನಾವು ಮತ್ತೆ ಯಾರೋ ಹೆಸರಿಲ್ಲ ಅಂತ ಮಧ್ಯ ಭಾಷಣ ನಮ್ಮ ಜಗಣ್ಣವರವರೇ, ಎಲ್ಲರೂ ರಮೇಶ್ ಅಣ್ಣವರು, ಸಂತೋಷ್ ಎಲ್ಲ ಹಲವಾರು ಜನ ಬಂದವರು ಇವತ್ತು.